Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಸ್ಪೆಷಲು ಇವತ್ತಿನ ವೀಡಿಯೋದಲ್ಲಿ ಅಂತಂದರೆ, ಲಾಸ್ಟ್ ವೀಕು ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ಏನಪ್ಪ ಅಂತಂದರೆ ಮದುವೆ ವೀಡಿಯೋ. ಸೊ ಮದುವೆಗೆ ಒಂದು ಸ್ವಲ್ಪ ಓಡಾಟ ಇರಲಿ, ಓಡಾಡಬೇಕು ಅಂತ ಅಂದ್ಕೊಂಡು ಇದೇ ಕಾರಲ್ಲಿ ಓಡಾಡ್ತಾ ಇದ್ವಿ, ಓಮಿನಿ ಕಾರಲ್ಲಿ. ಸೊ ತುಂಬ ಜನ ಕೇಳ್ತಾಯಿದ್ರಿ, ಅಕ್ಕ ಕಾರ್ ತೊಗೊಂಡ್ರಾ, ಯಾವಾಗ ತೊಗೊಂಡ್ರಿ ಅಂತೆಲ್ಲ ಕೇಳ್ತಾಯಿದ್ರಿ. ಖಂಡಿತ ಫ್ರೆಂಡ್ಸ್, ನಾನೇನಾದರೂ ಕಾರ್ ತೊಗೊಂಡ್ರೆ ಫಸ್ಟ್ ನಾನು ಇನ್ಫಾರ್ಮ್ ಮಾಡೋದೇ ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ. ಯಾಕಂದರೆ ಅವತ್ತಿಂದ ಆಲ್ಮೋಸ್ಟ್ ಇವಾಗೇನು ಸಿಕ್ಸ್ ಇಯರ್ಸ್ ಆಗ್ತಾಯಿದೆ ಅಲ್ವಾ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ಸೊ ಸಿಕ್ಸ್ ಇಯರ್ಸಿಂದ ನನ್ನ ನೋಡ್ಕೊಂಡು ಬರ್ತಾ ಇದ್ದೀರಾ. ಸೊ ನಮ್ಮ ಒಂದು ಫ್ಯಾಮ್ಲಿ ಏನಿದೆ ಅದ್ರ ಜೊತೆಗೆ ನೀವು ನನ್ನ ಎಕ್ಸ್ಟೆಂಡೆಡ್ ಫ್ಯಾಮ್ಲಿ ಆಗಿರ್ತೀರ ಅಲ್ವಾ. ಸೊ ಹಾಗಾಗಿ ನಮ್ಮ ಫ್ಯಾಮ್ಲಿಗೆ ಏನಾದರೂ ಒಂದು ಹೊಸ ವಸ್ತು ಬಂತು ಅಂದಾಗ ಖಂಡಿತ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತೀನಿ. ಸೊ ನಮಗೂ ಕೂಡ ಖುಷಿ ಕೊಡೋ ಅಂಥದ್ದು ಅದೇನೇ, ನಮ್ಮ ಮನೇಲೂ ಒಂದು ಕಾರ್ ಇರಬೇಕು. ಸೊ ನಮ್ಮ ಮನೇಲೂ ಕಾರ್ ಇತ್ತು ಅಂದರೆ ನಮಗೂ ಕೂಡ ತುಂಬ ಕಡೆ ಓಡಾಟ ಇರುತ್ತೆ, ಓಡಾಡ್ತಿರ್ಬೇಕತ್ತೆ ಓಡಾಡ್ತಾ ಇರಬೇಕಾಗಿರುತ್ತೆ. ಸೊ ಹಾಗಾಗಿ ಏನಾದರೂ ಫಂಕ್ಷನ್ಸ್ಗೆ ಹೋಗಬೇಕು ಅಂತೆಲ್ಲ ಹೋಗಬೇಕು ಅಂತಂದರೆ ನಮಗೂ ಒಂದು ಕಾರಿದ್ದರೆ ಚೆನ್ನಾಗಿರುತ್ತೆ ಅಂತ ನಮಗೂ ಕೂಡ ಅಂತ ತುಂಬ ಸಲ ಅನಿಸಿದೆ. ಹಾಗೆ ಅದಕ್ಕೆ ನಮಗೆ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಕೂಡ ಬೇಕಲ್ವಾ. ಸೊ ಆಸೆ ಪಟ್ಟಿದ ತಕ್ಷಣ ಎಲ್ಲ ತೊಗೊಳ್ಬೆ ತೊಗೊಳೋದಕ್ಕಾಗೋದಿಲ್ಲ, ಅದಕ್ಕೂ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಸೊ ತುಂಬ ಜನ ಕೇಳ್ತಾಯಿದ್ರಿ, ಕಾರ್ ತೊಗೊಂಡ್ರಾ, ಕಾರಲ್ಲಿ ಓಡಾಡ್ತಿದ್ದೀರಾ ಅಂತೆಲ್ಲ ಹೇಳ್ಬಿಟ್ಟು. ಖಂಡಿತ ಇಲ್ಲ, ನಾವು ಯಾವುದೇ ಕಾರ್ ತೊಗೊಂಡಿಲ್ಲ. ಇನ್ ಕೇಸ್ ತೊಗೊಂಡ್ರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡದೆ ಅಂತೂ ಇರೋದಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಾನು ಆಸೆ ಇದೆ, ನಮಗೂ ಕೂಡ ಆಸೆ ಇದೆ ತೊಗೋಬೇಕು ಅಂತ. ತೊಗೊಂಡಾಗ ಖಂಡಿತ ನಾನು ನಿಮ್ಮೆಲ್ಲರೊಟ್ಟಿಗೆ ಶೇರ್ ಮಾಡೇ ಮಾಡ್ತೀನಿ. ಸೊ ಇವಾಗ ಏನಕ್ಕಪ್ಪ ಅಂತಂದರೆ, ಮೊನ್ನೆ ರೀಸೆಂಟಾಗಿ ಮದುವೆಗೆ ಹೋಗಬೇಕಾಗಿತ್ತು ಅಂದಾಗ ನಾವು ಓಲಾ ಎಲ್ಲ ಟ್ರೈ ಮಾಡಿದ್ವಿ. ಸೊ ನಾವು ಫಸ್ಟ್ ಅಂದ್ಕೊಂಡಿದ್ದೆ ಒಂದು, ಆಮೇಲೆ ಆಗಿದ್ದೆ ಒಂದು. ನಾವೇನು ಅಂದ್ಕೊಂಡ್ವಿ ಅಂತಂದರೆ, ಸೊ ಹೇಗೂ ಮದುವೆಗೆ ಹೋಗ್ಬೇಕಲ್ವ, ಹೋಗೋಣ, ಎಲ್ಲ ಪ್ಯಾಕ್ ಮಾಡಿಕೊಂಡೇ ಹೋಗೋಣ, ಹೋಗ್ಬಿಟ್ಟು ನೈಟ್ ಅಲ್ಲೇ ಇದ್ದು ಮತ್ತು ಬೆಳಗ್ಗೆ ಮದುವೆ ಎಲ್ಲ ಮುಗಿಸ್ಕೊಂಬರೋಣ ಅಂತ ಫಸ್ಟ್ ಅಂದ್ಕೊಂಡ್ವಿ. ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ. ಆಮೇಲೆ ಮತ್ತೆ ಏನು ಅನ್ನಿಸ್ತು ಅಂತಂದರೆ, ಮತ್ತು ನಮ್ಮ ಹಸ್ಬೆಂಡ್ ಇದ್ಕೊಂಡು ಅಕಸ್ಮಾತ್ ಏನಾದ್ರು ರೂಮ್ಸ್ ಅವೈಲೇಬಲ್ ಇಲ್ಲ ಅಂತಂದರೆ ಮತ್ತೆ ಕಷ್ಟ ಆಗುತ್ತೆ ರೆಡಿ ಆಗೋದಕ್ಕೆಲ್ಲನೂ, ಮತ್ತು ನಿದ್ದೆ ಮಾಡಬೇಕು, ನಂಗೆ ನಿದ್ದೆ ತಡೆಯೋದಕ್ಕಾಗೋದಿಲ್ಲ. ನೈಟೆಲ್ಲ ಸ್ವಲ್ಪ ಶಾಸ್ತ್ರಗಳೆಲ್ಲ ಇರುತ್ತೆ, ನೈಟೆಲ್ಲ ಮತ್ತು ನಿದ್ದೆ ಮಾಡೋದಕ್ಕಾಗೋದಿಲ್ಲ. ಮನೆಗೆ ಬಂದು ಹೋದ್ರೂ ಚೆನ್ನಾಗಿರುತ್ತೆ, ಅಕಸ್ಮಾತ್ ರೂಮ್ ಸಿಕ್ಕಿದ್ರೆ ಪರವಾಗಿಲ್ಲ, ಇಲ್ಲಾಂದರೆ ಏನು ಮಾಡೋದು ಅಂತ ಅದನ್ನು ಯೋಚನೆ ಮಾಡ್ತಾಯಿದ್ರು. ಸರಿ, ಓಲಾನಾದರೂ ಬುಕ್ಕಿಂಗ್ ಮಾಡೋಣ, ಅಷ್ಟೊತ್ತಿನಲ್ಲಿ ಸಿಕ್ಕಿದ್ರೆ ಮನೆಗೆ ಬಂದು ಹೋಗೋಣ ಅಂತಲೂ ಅದನ್ನು ನೋಡಿದ್ವಿ.
ಬಟ್ ಅವೈಲಬಿಲಿಟಿ ಇರಲೇ ಇರಲಿಲ್ಲ. ಆ ಟೈಮ್ನಲ್ಲಿ ಓಲಾ ಆಗಲಿ ಊಬರ್ ಆಗಲಿ ಇರಲಿಲ್ಲ. ಹಾಗೆ ಮತ್ತು ಬೆಳಗಿನ ಜಾವ ನಾಲ್ಕು ಗಂಟೆಗೆ ನಾವೆದ್ದು ರೆಡಿ ಆಗಬೇಕಾಗಿತ್ತು. ಆವಾಗ ಕೂಡ ಸರ್ಚ್ ಮಾಡಿದ್ವಿ, ಆವಾಗೂ ಕೂಡ ಅವೈಲಬಿಲಿಟಿ ಅವೈಲಬಿಲಿಟಿ ಇರಲಿಲ್ಲ. ಬೇರೆ ಟೈಮಲ್ಲೆಲ್ಲನೂ ಗೊತ್ತಿಲ್ಲ ನಮಗೆ, ಬಟ್ ನಾವು ಸರ್ಚ್ ಮಾಡಿದಾಗ ಇರಲಿಲ್ಲ. ಕೆಲವೊಂದು ಸಲ ಹೇಳ್ತಾರೆ ಟ್ವೆಂಟಿ ಫೋರ್ ಬೈ ಸೆವೆನ್ ಇರುತ್ತೆ ಅಂತ ಹೇಳ್ಬಿಟ್ಟು, ಕೆಲವೊಂದು ಏರಿಯಾಗಳಲ್ಲಿ ಸಿಗೋದಿಲ್ಲ. ಹಾಗಾಗಿ ನಾವು ಸರಿ ಆಯಿತು, ಇನ್ನೇನು ಮಾಡೋದು, ಬೇಕಾಗುತ್ತಲ್ವ ಓಡಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸೊ ಊರಿಗೆ ಹೋಗಿ ಊರಿಂದ ಕಾರ್ನ ತೊಗೊಂಬಂದ್ವಿ. ಸೊ ಈ ಕಾರನ್ನು ನೀವು ತುಂಬ ಸಲ ಅಬ್ಸರ್ವ್ ಮಾಡಿರ್ತೀರ ಅನಿಸುತ್ತೆ. ನಾವೆಲ್ಲಾದರೂ ಫ್ಯಾಮಿಲಿ ಟ್ರಿಪ್ ಎಲ್ಲ ಅಂತ ಹೋದಾಗ ಸೊ ಇದೇ ಓಮ್ನಿ ಕಾರಲ್ಲೇ ಹೋಗ್ತಾಯಿದ್ವಿ. ಹಿಂದೆ ನೋಡ್ಬೋದು ಗಜ ಅಂತ ಬರ್ತಿದೆ ಅಲ್ವಾ. ಸೊ ನಾ ನೀವು ನನ್ನ ಹಳೆ ವಿಡಿಯೋಸ್ನ ನೋಡಿ, ಯಾವುದಾದ್ರೂ ಒಂದು ಟ್ರಿಪ್ ಫ್ಯಾಮಿಲಿ ಟ್ರಿಪ್ ಮಾಡಿರೋಂಥ ವಿಡಿಯೋನ ನೋಡಿ. ಫಾರ್ ಎಕ್ಸಾಂಪಲ್ಲು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಅವಾಗಾಗಿರ್ಬೋದು, ಹಾಗೆಯೇ ಇನ್ನೊಂದಷ್ಟು ಬಿಳಿ ಬೆಟ್ಟಕ್ಕೆ ಹೋಗಿರೋಂಥದ್ದಾಗಿರ್ಬೋದು, ಮತ್ತು ಕೋಲಾರ್ಗೆ ಹೋಗಿರೋಂಥ ಒಂದಷ್ಟು ವಿಡಿಯೋಸು. ಸೊ ಅದರಲ್ಲೆಲ್ಲನೂ ನಾವು ಟ್ರಿಪ್ ಹೋದಾಗ ಸೊ ಇದೇ ಒಂದು ಓಮ್ನಿ ಕಾರಲ್ಲೇ ಹೋಗಿರೋದು. ಹಾಗಾಗಿ ಇದು ಅಟ್ಲೀಸ್ಟು ತೊಗೊಂಡು ಬಂದರೆ ನಮ್ಮ ಹತ್ರ ಇತ್ತು ನಮ್ಮ ಹತ್ರ ಇರುತ್ತೆ, ನಮ್ಗೆ ಯಾವಾಗ ಬೇಕೋ ಅವಾಗ ಹೋಗ್ಬೋದು ಬರ್ಬೋದಲ್ವಾ ಅಂತ ನಾವು ಆ ಥರ ಅಂದ್ಕೊಂಡು ಸರಿ ಆಯಿತು ಅಂತ ಹೇಳಿ ಊರಿಗೂ ಹೋಗಿ ಅಲ್ಲಿಂದ ಕಾರ್ನ ತೊಗೊಂಡು ಬಂದ್ವಿ. ತೊಗೊಂಡು ಬಂದು ಓಡಾಡೋದಕ್ಕೆಲ್ಲ ನಿಜವಾಗ್ಲೂ ನಮಗೆ ಯೂಸ್ ಆಯಿತು ಅಂತಲೇ ಹೇಳ್ಬೋದು. ಹಾಗಾಗಿ ಬಟ್ ನಾನು ಅದೊಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ ಮದುವೆ ಟೈಮಲ್ಲಿ, ಹೋಗೋದು ಬರೋದು ಎಲ್ಲನೂ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಸೊ ಅಂದ್ಕೊಂಡಿದ್ದೆ ಯಾರಾದರೂ ಕೇಳ್ತಾರೆ ತೊಗೊಂಡಿದ್ದೀರಾ ಅಂತ ಹೇಳ್ಬಿಟ್ಟು, ಬಟ್ ಖಂಡಿತ ತೊಗೋಬೇಕು ಅಂತ ಇದೆ. ಬಟ್ ಯಾವಾಗ ತೊಗೊಳ್ತೀನಿ ನಮಗೂ ಗೊತ್ತಿಲ್ಲ. ಸದ್ಯಕ್ಕೆ ಇ ಎಮ್ ಐ ಒಂದಿದೆ. ಸೊ ಇ ಎಮ್ ಐ ಎಲ್ಲ ಅದು ಕ್ಲಿಯರ್ ಆಗಿಬಿಡಬೇಕು. ಇ ಎಮ್ ಐ ಯಾವುದು ಅಂತಂದರೆ, ಮೊನ್ನೆ ನಾವು ಒಂದು ಸಿಕ್ಸ್ ಮಂತ್ ಆಯಿತು ಅನಿಸುತ್ತೆ ಎಜುಕೇಷನ್ ಲೋನ್ ತೊಗೊಂಡ್ವಿ. ಮಕ್ಳಿಗೆ ಇಬ್ಬರಿಗೂ ಫೀಸ್ ಕಟ್ಟಬೇಕಾಗಿತ್ತು. ವಿನಯ್ ಲಾಸ್ಟ್ ಟೆಂತ್ ಇದ್ದ ಅಲ್ವಾ, ಸೊ ಟೆಂತ್ಗೆ ಫೀಸೆಲ್ಲನೂ ಕ್ಲಿಯರ್ ಮಾಡಬೇಕಾಗಿತ್ತು ಅವನಿಗೆ. ಆಮೇಲೆ ವಿಜಯ್ಗೂ ಫೀಸ್ ಕಟ್ಟಿ ಕ್ಲಿಯರ್ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಆ ಟೈಮಲ್ಲಿ ಬೇರೆ ವಿಧಿ ಇಲ್ಲದೆ ಒಂದು ಲೋನ್ ಅಂತ ತೊಗೊಂಡ್ವಿ. ಲೋನ್ ತೊಗೊಂಡು ಸೊ ಅದನ್ನು monthly monthly E M I ಆಗಿ ನಾವೀಗ ಕಟ್ಕೊಂಡು ಬರ್ತಾಯಿದ್ದೀವಿ. ಸೊ ಅದೇನಾದ್ರು ಕ್ಲಿಯರ್ ಆಗಬೇಕು. ಸೊ ಲೋನ್ ಏನಾದರೂ ಕ್ಲಿಯರ್ ಆದಮೇಲೆ ನೆಕ್ಸ್ಟು ಅದೇ ಒಂದು ಅಮೌಂಟಿಗೆ ನೋಡೋಣ, ಏನಾದರೂ ತೊಗೊಳ್ಳೋಣ, ಇಲ್ಲಾಂದರೆ ಸೆಕೆಂಡ್ಸಲ್ಲಿ ಏನಾದರೂ ಸಿಕ್ಕಿದ್ರೆ ನಾವೇನು ಅದರಲ್ಲಿ ಏನೂ ಇದು ಮಾಡೋಷ್ಟಿಲ್ಲ ಅಲ್ಲ, ಜಸ್ಟ್ ನಮಗೆ ಫಂಕ್ಷನ್ಸ್ಗೆ ಹೋಗಿ ಬರೋಕ್ಕೆ ಅಥವಾ ಎಲ್ಲಾದರೂ ಟ್ರಿಪ್ ಪ್ಲ್ಯಾನ್ ಮಾಡಿ ಹೋಗಿ ಬರೋಂಗಿದ್ರೆ ಅದಕ್ಕೆ ಮಾತ್ರ ಯೂಸ್ ಆದರೆ ಯೂಸ್ ಆಗಲಿ ಸಾಕು ಅನ್ನೋ ಥರ. ಯಾಕಂದರೆ ಇವಾಗ ನೋ ಇವಾಗ ನೋಡಿ ಎಲ್ಲಾದರೂ ಫಂಕ್ಷನ್ಸ್ಗೆ ಹೋಗಬೇಕು, ತುಂಬ ದೂರ ಎಲ್ಲ ಹೋಗಿ ಬರಬೇಕು ಅಂತಂದರೆ ನಮ್ಮ ಹತ್ರ ವೆಹಿಕಲ್ ಇಲ್ಲ ಅಂತಂದರೆ ಹೋಗೋದೇ ಇಲ್ಲ. ಯಾ ಹೋಗಲಿ ಹೋಗಲಿ ಬಿಡು ಬೇಡ ಅಂತ ಸುಮ್ಮನೆ ಇದ್ಬಿಡ್ತೀವಿ.
ಅದೇ ನಮ್ಮ ಹತ್ರ ವೆಹಿಕಲ್ ಇತ್ತು ಅಂದರೆ ಆರಾಮಾಗಿ ಹೋಗಿ ಬರ್ತೀವಿ ಅಲ್ವಾ. ಸೊ ಈಗ ಮಕ್ಕಳು ಕೂಡ ಎಲ್ಲ ದೊಡ್ಡವರಾಗ್ತಿದ್ದಾರೆ. ಸೊ ಅವ್ರಿಗೂ ಕೂಡ ನಾವೆಲ್ಲ ಕಡೆ ಕರ್ಕೊಂಡು ಹೋಗಬೇಕಾಗತ್ತೆ, ಬರಬೇಕಾಗತ್ತೆ. ಅವ್ರಿಗೂ ಕೂಡ ಎಲ್ಲನೂ ತೋರಿಸ್ಬೇಕಾಗತ್ತೆ ಪ್ರಪಂಚನ. ಸೊ ಬೇರೆ ಬೇರೆ ಪ್ಲೇಸಸ್ ಎಲ್ಲನೂ ಕರ್ಕೊಂಡು ಹೋಗ್ಬೇಕು, ಬರಬೇಕು. ಸೊ ಅವರು ಕೂಡ ದೊಡ್ಡವರಾಗ್ತಿದ್ರಿಂದ ಅವರು ಕೂಡ ಡ್ರೈವಿಂಗ್ನ ಕಲಿಬೇಕು. ಸೊ ನಮಗೆ ಇತ್ತು ಅಂತಂದರೆ ಅವರು ಆರಾಮಾಗಿ ಕಲ್ತ್ಕೋಬೋದಲ್ವ. ಸೊ ಹಸ್ಬೆಂಡ್ ಹೇಗೂ ಇರ್ತಾ ಹಸ್ಬೆಂಡ್ಗೆ ಹೇಗೂ ಡ್ರೈವಿಂಗ್ ಬರುತ್ತೆ, ಅವ್ರು ಇನ್ನೂ ಚೆನ್ನಾಗಿ ಮಕ್ಕಳಿಗೆ ಟ್ರೈನ್ ಮಾಡ್ಬೋದು. ಅದಕ್ಕೆ ನೋಡೋಣ, ಸದ್ಯಕ್ಕೆ ಅಂತೂ ಹಸ್ಬೆಂಡ್ಗೆ ಹೊಸ ವೆಹಿಕಲ್ ತೊಗೊಳ್ಳೋ ಯೋಚನೆನೇ ಇಲ್ಲ, ನನಗೂ ಕೂಡ ಇಲ್ಲ ಹೊಸ ವೆಹಿಕಲ್ ತೊಗೋಬೇಕು ಅಂದರೆ. ಯಾಕಂದರೆ ಈಗ ಹೊಸ ವೆಹಿಕಲ್ ತೊಗೊಳ್ತೀವಿ ಅಂತ ಇಟ್ಕೊಳ್ಳಿ, ಸೊ ಹೊಸ ವೆಹಿಕಲ್ ತೊಗೊಂಡ್ಬಿಟ್ರೆ ಆಮೇಲೆ ಮತ್ತೆ ಅದಕ್ಕೆ ಇ ಎಮ್ ಐ ಕಟ್ಕೊಂಡು ಹೋಗಬೇಕು. ಅದೆಷ್ಟು ಎರಡು ವರ್ಷ ಎರಡು ವರ್ಷವೂ ಅಲ್ಲ, ವೆಹಿಕಲ್ಸ್ಗೆಲ್ಲ ಜಾಸ್ತಿ ಇರುತ್ತಲ್ವ, ಐದು ವರ್ಷ ಹತ್ತು ವರ್ಷ ಆ ಥರ ಬರುತ್ತೆ. ಸೊ ಅದು ಕೂಡ ನಮ್ಮ ಕನ್ವೀನಿಯನ್ಸ್ ತಕ್ಕಂಗೆ ನಮ್ಮ ಬಜೆಟಿಗೆ ಬರಬೇಕಾಗುತ್ತೆ. ಹಾಗಾಗಿ ಅದೆಲ್ಲ ಬೇಡ, ಸೆಕೆಂಡ್ಸಲ್ಲಿ ಯಾವುದಾದ್ರು ನೋಡೋಣ. ಯಾಕಂದರೆ ನಾವೇನು ಜಾಸ್ತಿ ಓನ್ ಯೂಸ್ಗೆ ಅಲ್ವಾ ಯೂಸ್ ಮಾಡೋಂಥದ್ದು, ಅದಕ್ಕೋಸ್ಕರ ಸೆಕೆಂಡ್ಸೇ ನೋಡೋಣ ಅಂತ ಹೇಳ್ತಾ ಇದ್ದೆ. ಅದು ಕೂಡ ನೋಡಬೇಕು, ಯಾವುದಾದ್ರೂ ಒಂದು ಕಡಿಮೆ ಕಿಲೋಮೀಟರ್ಸಲ್ಲಿ ಓಡಿರೋ ಓಡಿರಬೇಕು ವೆಹಿಕಲ್ಲು, ಕಿಲೋಮೀಟರ್ಸ್ ಕಡಿಮೆ ಇದ್ದು ಸರ್ವಿಸ್ ಹಿಸ್ಟ್ರಿ ಎಲ್ಲ ಚೆಕ್ ಮಾಡಿ ಆಮೇಲೆ ನೋಡಿ ತೊಗೊಳ್ಳೋಣ ಯಾವುದಾದ್ರೂ ಒಂದು ಅಂತಲೂ ಅಂತಲೂ ಪ್ಲ್ಯಾನ್ ಇದೆ. ಬಟ್ ಸದ್ಯಕ್ಕೆ ಇವಾಗಂತೂ ತಗೊಳ್ಳೋ ತಗೊಳ್ಳೋದಿಲ್ಲ. ನೆಕ್ಸ್ಟು ಇನ್ನು ಮುಂದಕ್ಕೆ ಇ ಎಮ್ ಐ ಎಲ್ಲ ಕ್ಲಿಯರ್ ಆಗಬೇಕು. ಕ್ಲಿಯರ್ ಆದಮೇಲೆ ಆಮೇಲೆ ನೋಡೋಣ ತೊಗೊಳ್ಳೋದಾ ಬೇಡ, ತಗೊಳ್ಳೇಬೇಕು. ಬಟ್ ಈಗ ಸದ್ಯಕ್ಕಂತೂ ತೊಗೊಳ್ಳಲ್ಲ, ಇನ್ನು ಮುಂದೆ ನೋಡಬೇಕು. ಯಾಕಂದರೆ ಎಲ್ಲಾದರೂ ಹೋಗಬೇಕು ಬರಬೇಕು ಅಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ ಒಂದೊಂದು ಸಲ. ಇಷ್ಟು ದಿವಸ ಅಂದರೆ ಮಕ್ಕಳಿನ್ನೂ ಚಿಕ್ಕವರಾಗಿದ್ದರು, ನಾವು ವೆಹಿಕಲ್ ಬೈಕಲ್ಲಿ ಹೋಗಿದ್ರೇನೆ ನಾಲ್ಕು ಜನ ಬೈಕಲ್ಲಿ ಹೋಗ್ತಾಯಿದ್ವಿ. ಆವಾಗೆಲ್ಲನೂ ಹೇಗೆ ಅಂತಂದರೆ ವಿಜಯ್ ಮುಂದೆ ಕೂತ್ಕೋತಾ ಇದ್ದ, ಸೊ ವಿನಯ್ ನಾನು ಹಿಂದೆ ಕೂತ್ಕೋತಾ ಇದ್ವಿ, ಹಸ್ಬೆಂಡ್ ಗಾಡಿ ಓಡಿಸ್ತಾಯಿದ್ರು. ನಾಲ್ಕು ಜನಕ್ಕೆ ಪರ್ಫೆಕ್ಟಾಗಿತ್ತು ನಮ್ಮ ಒಂದು ವೆಹಿಕಲ್ ಟೂ ವೀಲರು. ಸೊ ಇವಾಗ ಅದೇ ಟೂ ವೀಲರ್ ಮೇಲೆ ನಾಲ್ಕು ಜನ ಹೋಗೋಕ್ಕಾಗೋದೇ ಇಲ್ಲ. ಮಕ್ಕಳೆಲ್ಲ ಬೆಳೆದಿದ್ದಾರೆ, ದೊಡ್ಡವರಾಗ್ತಿದ್ದಾರೆ. ಇವಾಗ ಅವ್ರನ್ನ ಆ ಥರ ಕೂರಿಸ್ಕೊಂಡು ಹೋಗೋದಕ್ಕಾಗಲ್ಲ. ಹಾಗಾಗಿ ನಮಗೆ ಇವಾಗ ನಾಲ್ಕು ಜನಕ್ಕೆ ಅಂತಂದರೆ ಕಾರ್ ತುಂಬಾ ಯೂಸ್ ಇದೆ. ಆದರೆ ನೋಡೋಣ ಯಾವಾಗ ತಗೊಳ್ತೀವಿ ಏನು ಅಂತ ಖಂಡಿತ ಶೇರ್ ಮಾಡ್ತೀನಿ. ಲಾಸ್ಟ್ ಲಾಸ್ಟ್ ಡಿಸೆಂಬರಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಬಂದಿದ್ವಿ. ಸೊ ಅದು ಕೂಡ ಅಷ್ಟೇ, ಆವಾಗ ಕೂಡ ಒಂದು ವೆಹಿಕಲ್ನ ಅಂದರೆ ಹಸ್ಬೆಂಡು ಫ್ರೆಂಡ್ ವೆಹಿಕಲ್ನ ತೊಗೊಂಡಿದ್ವಿ. ಆವಾಗ ಕೂಡ ನಮಗೆ ಎಷ್ಟೆಲ್ಲ ಖರ್ಚು ಬಿತ್ತು. ಅದೇ ನಾವು ಏನಾದರೂ ಒಂದು ರೆಂಟ್ ಬುಕ್ ಮಾಡ್ಕೊಂಡು ಹೋಗ್ಬೇಕಂದ್ರೂ ತುಂಬಾ ಆಗುತ್ತೆ. ಅಲ್ಲೂ ಅದು ಅಲ್ಲದೆ ನಾವೇ ಈಗ ಧರ್ಮಸ್ಥಳಕ್ಕೆ ತೊಗೊಂಡು ಹೋಗಿ ಬರ್ತೀವಿ ಅಂದಿದ್ದಕ್ಕೆ ಸರ್ವಿಸ್ ಪೆಂಡಿಂಗ್ ಇತ್ತು, ಸರ್ವಿಸ್ ಕೂಡ ಮಾಡಿಸಿದ್ವಿ. ಹಾಗೆಯೇ ಪೆಟ್ರೋಲು ಮತ್ತು ವೆಹಿಕಲ್ ಬಾಡಿಗೆ ಇವೆಲ್ಲನೂ ಸೇರಿಸಿದ್ರೆ ಎಷ್ಟೊಂದೆಲ್ಲ ಅಮೌಂಟ್ ಆಗೋಯಿತು. ಅದ್ರ ಬದಲು ನಮ್ಮದೇ ಸ್ವಂತ ವೆಹಿಕಲ್ ಇತ್ತು ಅಂದರೆ ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ಬರ್ಬೋದು. ನಮ್ಮ ನೀಡ್ಸ್ಗೆ ಎಲ್ಲನೂ ತುಂಬಾ ಯೂಸ್ ಆಗುತ್ತೆ ಅಂತಲೂ ಇದೆ. ನೋಡೋಣ, ಇದೆಲ್ಲ ಯಾವಾಗ ಅನಿಸುತ್ತೆ ಅಂದರೆ ನಾವೆಲ್ಲಾದರೂ ಫಂಕ್ಷನ್ಸ್ಗೆ ಹೋಗಬೇಕು ಅನ್ನೋ ಟೈಮಲ್ಲಿ, ಬೇರೆ ಟೈಮಲ್ಲಿ ಏನೂ ಅನಿಸೋದಿಲ್ಲ. ಯಾಕಂದರೆ ನಾರ್ಮಲ್ ಡೇಸಲ್ಲಿ ಎಲ್ಲರೂ ಬ್ಯುಸಿ ಇರ್ತೀವಿ. ಸೊ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊಂಡು, ಸೊ ಜಾಬ್ ಮಾಡ್ಕೊಂಡಿರ್ಬೇಕಾದ್ರೆ ನಮ್ಗೆ ಯಾವುದೇ ಥರ ಅನಿಸೋದಿಲ್ಲ, ಇದ್ರ ಬಗ್ಗೆ ಎಲ್ಲ ಅವಾಗ ಯೋಚನೆ ಬರೋದಿಲ್ಲ. ಬಟ್ ಇದೆಲ್ಲ ಬಿಟ್ಟಾದಮೇಲೆ ನೆಕ್ಸ್ಟು ಎಲ್ಲಿಗಾದರೂ ಈ ಥರ ಫಂಕ್ಷನ್ಸ್ಗಳಿಗೆ ಹೋಗಬೇಕು ಬರಬೇಕು ಅಂದಾಗ ಆವಾಗ ಖಂಡಿತ ಅನಿಸುತ್ತೆ, ಬೇಕೇ ಬೇಕಾಗಿತ್ತು, ಇಂಥ ಟೈಮಲ್ಲಿ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು, ಯಾವಾಗಲೂ ಅವ್ರನ್ನ ಇವ್ರನ್ನ ಕೇಳಬೇಕಲ್ವ ಅನ್ನೋ ಥರನೂ ಒಂದೊಂದು ಸಲ ಫೀಲ್ ಆಗುತ್ತೆ. ಫೀಲ್ ಆಗುತ್ತೆ ಅಂದ ಮಾತ್ರಕ್ಕೆ ಸಾಲ ಮಾಡಿ ತುಪ್ಪ ತಿನ್ನೋವಂಥ ಜಾಯಮಾನದವರಲ್ಲ ನಾವು, ನಿಮಗೆಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ ಸಾಲನೂ ಜಾಸ್ತಿ ಮಾಡ ಮಾಡ್ಕೋಬಾರ್ದು. ಹಾಸಿಗೆ ಎಷ್ಟಿದೆಯೋ ಅಷ್ಟು ಮಾತ್ರನೇ ಕಾಲು ಚಾಚಬೇಕು, ಅತಿ ಆಸೆ ಪಡಬಾರ್ದು. ಅತಿ ಆಸೆ ಪಟ್ಟರೆ ಅದರಿಂದ ನಮಗೆ ಎಲ್ಲ ಆಗೋದು ನಷ್ಟನೇ ಅನ್ನೋದನ್ನು ನಾವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ. ಹಾಗಾಗಿ ನಾವು ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ತೀವಿ. ಎಲ್ಲದು ನಮಗೆ ಎಲ್ಲ ನಮ್ಮ ಕಂಟ್ರೋಲಲ್ಲೇ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನಮಗೆ ಅದನ್ನೆಲ್ಲನೂ ಕಂಟ್ರೋಲ್ನ ಮಾಡ್ಕೊತೀವಿ. ನಮಗೆ ಎಷ್ಟಾಗುತ್ತೋ ಅಷ್ಟು ನೋಡೋಣ ಅಂತ ಹೇಳ್ಬಿಟ್ಟು ಕೆಲವೊಂದು ಟೈಮ್ ಈ ಥರ ಅನಿಸುತ್ತೆ ಬೇಕು ಅಂತ ಹೇಳ್ಬಿಟ್ಟು. ಬಟ್ ಕೆಲವೊಂದು ಟೈಮ್ ಇದ್ರ ಬಗ್ಗೆ ನಮಗೆ ಯೋಚನೆ ಕೂಡ ಇರೋದಿಲ್ಲ ಒಂದೊಂದು ಸಲ, ಆ ಥರನೂ ಇರುತ್ತೆ. ಬಟ್ ಇಲ್ಲ ಸಾಲ ಮಾಡಿ ತೊಗೊಂಡೇ ತೊಗೊತೀವಿ ಅಂತಂದರೆ ಸಾಲ ಮಾಡಿ ತೊಗೋಬೋದು. ಬಟ್ ನಮಗೇನೆ ರಿಸ್ಕ್ ಜಾಸ್ತಿ ಆಗುತ್ತೆ. ರಿಸ್ಕ್ ಜಾಸ್ತಿ ಆಗಿ ಮತ್ತೆ ಟೆನ್ಷನ್ ಮಾಡ್ಕೋಬೇಕು. ಬರೋ ಸಂಬಳ ಇಷ್ಟಿಷ್ಟಕ್ಕೆ ಇಷ್ಟಿಷ್ಟಕ್ಕೆ ಅಂತೆಲ್ಲ ಹೇಳಿ ನಾವು ಅಷ್ಟು ಸಂಬಳ ಏನು ಬರುತ್ತೆ ಆ ಸಂಬಳಕ್ಕೆಲ್ಲನೂ ಎಲ್ಲ ಒಂದು ಕಮಿಟ್ಮೆಂಟ್ಸ್ಗೆ ಏನಿರುತ್ತೆ ಅದಕ್ಕೆ ಆಲ್ರೆಡಿ ಎತ್ತಿಟ್ಟಿದ್ದೀವಿ. ಇನ್ನು ಮತ್ತೇನಾದರೂ ಎಕ್ಸ್ಟ್ರಾ ಖರ್ಚು, ಎಕ್ಸ್ಟ್ರಾ ಈ ಥರ ಎಲ್ಲ ಇ ಎಮ್ ಐಗಳು ಅಂತಂದರೆ ಮತ್ತೆ ನಮಗೆ ಎಕ್ಸ್ಟ್ರಾ ಅದನ್ನು ಮಾಡೋದಕ್ಕಾಗೋದಿಲ್ಲ. ಎಕ್ಸ್ಟ್ರಾ ಮತ್ತು ನಮಗೆ ಆಫೀಸಲ್ಲಿ ಏನು ಎಕ್ಸ್ಟ್ರಾ ಇನ್ಕಮ್ ಕೊಡ್ತಾರಾ, ನಮಗೆ ಎಷ್ಟು ಸ್ಯಾಲ್ರಿ ಬರುತ್ತೋ ಅಷ್ಟೇ ಸ್ಯಾಲ್ರಿಯಲ್ಲೇ ನಾವು ಮೇಂಟೈನ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ಥಿಂಕ್ ಮಾಡೋದೇನು ಬೇಡ. ನೋಡೋಣ, ತಗೊಂಡಾಗ ಖಂಡಿತ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತೀನಿ. ಸದ್ಯಕ್ಕಂತೂ ನಾವು ಯಾವುದೇ ಕಾರ್ನ ತೊಗೊಂಡಿಲ್ಲ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ನೋಡ್ತಾ ಇದ್ದೀರಾ, ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ ನಾವು. ಸೊ ಇದು ಯಾವ ನೈಸ್ ರೋಡು ಏನು ಎಲ್ಲನೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಯಾಕೆ ಹೋಗ್ತಾಯಿದ್ದೀವಿ, ಏನಕ್ಕೆ ಹೋಗ್ತಾಯಿದ್ದೀವಿ ಎಲ್ಲದನ್ನು ಬರೋ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. Thank you so much for watching friends. ಹೀಗೆ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡ್ತಾಯಿರಿ ಯಾವಾಗಲೂ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care. Bye.